ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವ ಬಗ್ಗೆ ಇನ್ನೂ ಅಂತಿಮ ನಿರ್ಧಾರ ಕೈಗೊಂಡಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಖಾಸಗಿ ಸುದ್ದಿವಾಹಿನಿ ಆಯೋಜಿಸಿದ್ದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಸಿದ್ದರಾಮಯ್ಯನವರು ಹಿಂದಿನ ಹೇಳಿಕೆಯನ್ನೇ ಪುನರುಚ್ಚರಿಸಿದ್ದಾರೆ. ಹಿಂದೆ ನಾನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ ಎಂದಿದ್ದೆ. ಆದರೆ ಈಗ ನನ್ನ ಸ್ನೇಹಿತರು, ಬೆಂಬಲಿಗರು ಸ್ಪರ್ಧೆ ಮಾಡಲೇಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಆದರೆ ಇನ್ನೂ ಗಂಭೀರವಾಗಿ ಯೋಚಿಸಿಲ್ಲ ಎಂದು ಹೇಳಿಕೆ ನೀಡಿದ್ದು, ಐದು ವರ್ಷ ಜನರ ಆಶೀರ್ವಾದದಿಂದ ಸರ್ಕಾರ ನಡೆಸುತ್ತಿದ್ದೇನೆ, ಆದರೆ ಕಾಂಗ್ರೆಸ್ನ ಹೈಕಮಾಂಡ್ನ ತೀರ್ಮಾನವೇ ಅಂತಿಮ ಎಂದು ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಿದ್ದು, ಸಂಪುಟ ಪುನರ್ರಚನೆ ಕುರಿತು ಮಾತನಾಡಿದ ಅವರು, ಹೈಕಮಾಂಡ್ ಒಪ್ಪಿಗೆ ನೀಡಿದರೆ ಹೊಸ ಮುಖಗಳಿಗೆ ಅವಕಾಶ ಕೊಡುತ್ತೇನೆ ಎಂದರು. ಮಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿದ್ದರಾಮಯ್ಯನವರು, ಹೈಕಮಾಂಡ್ ತೀರ್ಮಾನ ಮಾಡಿದರೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಎಂದು ಹೇಳಿಕೆ ನೀಡಿದ್ದು, ಕೆಲವರು ಸಿಎಂ ಆಕಾಂಕ್ಷಿಗಳು ಎಂದು ಹೇಳುತ್ತಿರುವುದು ಪ್ರಜಾಪ್ರಭುತ್ವದಲ್ಲಿ ಸಹಜ, ಅಂತಿಮ ನಿರ್ಧಾರ ಹೈಕಮಾಂಡ್ನದ್ದೇ ಎಂದರು. ಧರ್ಮಸ್ಥಳ ಪ್ರಕರಣ ತನಿಖೆಯ ವರದಿ ತಿಂಗಳ ಅಂತ್ಯದೊಳಗೆ ಬರಬಹುದು ಎಂದು ಅವರು ತಿಳಿಸಿದ್ದು, ದ್ವೇಷ ಭಾಷಣ ಮಾಡುವ ಯಾರ ಮೇಲಾದರೂ ಎಫ್ಐಆರ್ ಆಗುವುದು ಖಚಿತ ಎಂದು ಎಚ್ಚರಿಕೆ ನೀಡಿದ್ದು, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಕುರಿತು ನಿರ್ಧಾರ ಬಾಕಿ ಇದ್ದರು ಸಿದ್ದರಾಮಯ್ಯನವರ ಮಾತುಗಳು ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ.
ಯಾವುದು ಟಾರ್ಗೆಟ್ ಏನು ಇಟ್ಕೊಂಡು ಮಾಡಲ್ಲ. ಫಂಕ್ಷನ್ ಒಪ್ಕೊಂಡಿದ್ದೀನಿ, ಬಂದಿದ್ದೀನಿ ಅಷ್ಟೇ.
ಅಣ್ಣ, ಸ್ವಲ್ಪ ಹಿಂದೆ ಬರೋಣ, ಹಿಂದೆ ಬರೋಣ ಸ್ವಲ್ಪ. ವಿಚಾರಣೆ ಕೂಡ ಕರೀತಿದ್ದಾರೆ ಸರ್.
ಯಾರೇ ದ್ವೇಷದ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ ಎಫ್ I R ಹಾಕಿ ಹಾಕ್ತಾರೆ. ದ್ವೇಷ ಸಮಾಜದಲ್ಲಿ ಒಡಕುಂಟು ಮಾಡ್ತಕ್ಕಂಥದ್ದು, ದೇಶವನ್ನು ಉಂಟು ಮಾಡ್ತಕ್ಕಂಥದ್ದು, ಒಬ್ಬರಿಂದ ಒಬ್ಬರಿಗೆ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಇದು ಯಾರೇ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ, ಎಲ್ಲರ ಮೇಲೂ ಕೂಡ ಎಫ್ I R ಆಗ್ತೀವಿ.
ಸರ್ ಎಸ್ I T ತನಿಖೆ
ಸರ್, ಈಗ
ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು.
ಯಾವ ಹಂತಕ್ಕೆ ಸರ್?
ಸರ್ ಆರ್ ಎಸ್
ಮಹಿಳೆಯರ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡಿದ್ದಾರೆ.
ವರದಿ ವರದಿ ಯಾವಾಗ ಬರುತ್ತೆ?
ಸರ್, ಈಗ R S S land re audit ಆಗ್ಬೇಕಂತ ಕೃಷ್ಣ ಬೈರೇಗೌಡರು ಹೇಳಿದ್ರು ಸರ್.
S I T
ರೀ ಆಡಿಟ್ ಆಗುತ್ತಾ ಸರ್, ಆರ್ ಎಸ್ ಎಸ್ ಕೊಟ್ಟರು ಲ್ಯಾಂಡ್?
ಲ್ಯಾಂಡ್ಗಳು, ಬಿಲ್ಡಿಂಗ್ಗಳು.
ಇಲ್ಲ, ನನಗೆ ಕೃಷ್ಣ ಬೈರೇಗೌಡ ಕೇಳಿ, ಕೃಷ್ಣ ಬೈರೇಗೌಡರಿಂದ ಕೇಳಿ.
ಸರ್.
ಸರ್, ಈಗ ಎಸ್ I T ತನಿಖೆ ಈ ತಿಂಗಳ ಅಂತ್ಯಕ್ಕೆ ವರದಿ ಕೊಡುತ್ತಾ ಏನು?
ನಾವು ಇಂಟರ್ಫಿಯರ್ ಆಗಲ್ಲ.
ಧರ್ಮಸ್ಥಳದ
ಸರ್, ಮತ್ತೆ ಅವರಿಗೆ ಇವತ್ತು
ಎಸ್ I T ಅವರು ಈಗ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಹಾಗೆ ಕೊಡ್ಬೋದು ಅಂತ, ಕೊಡ್ಬೋದು, ಕೊಡದೇ ಇರ್ಬೋದು.
ಸರ್, ಅವರಿಗೆ ಇವತ್ತು
ಈ ತಿಂಗಳ ಕೊನೆಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಅಂದ್ರೆ ಅವರಿಗೆ ಇವತ್ತು ಪ್ರತಿಭಟನೆ.
ಒಟ್ಟ ಹೋಮ್ ಮಿನಿಸ್ಟರ್ ಜೊತೆ ಹೇಳಿರೋದು, ನನ್ನ ಜೊತೆ ಎಲ್ಲಿ ಹೇಳಿರೋದು?
ಸರ್, ವಾರ್ತಾ
ನಾನು ಇಂಟರ್ಫಿಯರ್ ಆಗೋದೂ ಇಲ್ಲ.
ಸರ್, ಅವಕಾಶ
ಸರ್ ವಾರ್ತಾ ಇಲಾಖೆಯಲ್ಲಿ ವೆಹಿಕಲ್ ಸಮಸ್ಯೆ ಅಥವಾ ಸ್ಟಾಫ್ ಸಮಸ್ಯೆ ಇದೆ. ಇಲ್ಲಿ ಇವತ್ತು ಪತ್ರಕರ್ತರ ಕರ್ಕೊಂಡು ಬಂದದ್ದು ಉಡುಪಿಯ ವೆಹಿಕಲ್ ಅಲ್ಲಿ. ಏನ್ ಸರ್ ಅದರ ಬಗ್ಗೆ?
ಆ
ವಾರ್ತಾ ಇಲಾಖೆಯಲ್ಲಿ ವೆಹಿಕಲ್ ಸಮಸ್ಯೆ ಸ್ಟಾಪ್ ಕೊಡ್ತಾ ಇದೆ. ಇವತ್ತು ಉಡುಪಿಯಿಂದ ಬಂದದ್ದು ವೆಹಿಕಲ್, ಮಂಗಳೂರಿನ ಪತಾಕ ಕರ್ಕೊಂಡು ಬಂದದ್ದು.
ಮಾಡ್ಕೋಣ, ಇಲ್ಲಿಗೂ ಮಾಡ್ಕೋಣ.
ಸರ್ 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 ಇವತ್ತು
ಹೇಳಿದ್ದೇನೆ ಪ್ರಭಾಕರ್ಗೆ ಹೇಳಿದ್ದೀನಿ.
ಬಗ್ಗೆ ನೀವು ಹೇಳ್ತೀರಿ ಹೈಕಮಾಂಡ್ ಅಂತ, ಬಟ್ ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಇರುವವರು ಪರಮೇಶ್ವರ್ ಆಗ್ಬೋದು, ಮುನಿಯಪ್ಪ ಆಗ್ಬೋದು, ಡಿ ಕೆ she ಆಗ್ಬೋದು, ಈ ತರದ ಟಾಕ್ಗಳು ಯಾಕೆ ಅಂತ ನೀವೇ ಹೇಳಿದ ಮೇಲೆ.
ಏನಂತ?
ಪರಮೇಶ್ವರ್ ಅವರು ಹೇಳ್ತಾರೆ ಡಿ ಕೆ she strong ಇದ್ದಾರೆ ಅಂತ, ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿದ್ದೇನೆ ಅಂತ, ಪರಮೇಶ್ವರ್ ಅವರು ಹೇಳ್ತಾರೆ ಮುನಿಯಪ್ಪ ಯಾಕೆ ಆಗಬಾರ್ದು ಸಿಎಂ?
ಈಗ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಲಿರೋರಿಗೆ ನಾವು ಕುಗ್ಸಕ್ಕಾಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತೂ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಹಕ್ಕು ಅವರು. ಸಿ ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಲ್ಟಿ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡಿ.
ಸರ್, ಯಾಕೆ ಸರ್ ಈ ಪದೇ ಪದೇ ಈ ಒಂದು ವಿಚಾರ ಬರ್ತದೆ ಸರ್?
ಸರ್, ರಾಜ ರಾಜಣ್ಣ ಸರ್,
ನಾವು ನಾವು
ನೀವು ಕೇಳ್ತಾ ಇರ್ತೀರಲ್ಲ ಹಿಂಗೆ, ಅದಕ್ಕೆ ಪದೇ ಪದೇ ಬರ್ತದೆ.
ಸರ್ ರಾಜಣ್ಣ ಅವರು ಸರ್ ಸರ್
ನೀವು ಕೇಳೋದು ಅದಕ್ಕೋಸ್ಕರ ಪದೇ ಪದೇ ಬರ್ತದೆ.
ಅಲ್ಲ, ರಾಹುಲ್ ಗಾಂಧಿ ಕೂಡ
ಸರ್ ನಿಮ್ಮ ನಿಮ್ಮ ಆಪ್ತ
ನೀವು ಗೊತ್ತಿಲ್ಲ.
ಬರ್ತಾರೆ ರಾಜ್ಯಕ್ಕೆ ಅಂತ ಇದೆ
ಸರ್, ನಿಮ್ಮ ಸರ್ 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 ನಿಮ್ಮ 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 ಬಹಳ ಆಪ್ತ ಆ, ರಾಜಣ್ಣ ಅವರು
ಹಾಗಾದ್ರೆ ನವೆಂಬರ್ ಕ್ರಾಂತಿ ಇಲ್ವೇ ಇಲ್ಲ ಅಂತ ಹೇಳಿದ್ರು.
ಹಾಂ,
ಐದು ವರ್ಷ ನೀವೇ ಆಗ್ಬೇಕು ಅಂತ ಹೇಳ್ತಾರೆ.
ಅದು ಅವರ ಸ್ವಂತ ಅಭಿಪ್ರಾಯ.
ಸರ್. ನೀವೇ ಐ- ಐದು ವರ್ಷ ತಾವೇ ಮುಖ್ಯಮಂತ್ರಿ ಸರ್?
ಆ
ಐದು ವರ್ಷ ನೀವೇ ಇರ್ತೀರಾ ಸರ್?
ದಬ್ಬೆಡಿ ದಬ್ಬೆಡಿ ಅಪ್ಪ.
ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಐದು ವರ್ಷ ಐದು ವರ್ಷ.